ಮೂಡಿಗೆರೆಯಲ್ಲಿ ಬಹುಜನ ಸಮಾಜ ಪಕ್ಷದ ವತಿಯಿಂದ ಟಿಪ್ಪು ಸುಲ್ತಾನ್ ಜಯಂತಿ ಆಚರಣೆ. ಮೈಸೂರು ಹುಲಿ ಹಜರತ್ ಟಿಪ್ಪು ಸುಲ್ತಾನ್ ಅವರ ಜಯಂತಿಯನ್ನು ಬಹುಜನ ಸಮಾಜ ಪಕ್ಷದ ಮೂಡಿಗೆರೆ ಘಟಕದ ವತಿಯಿಂದ ಬುಧವಾರ ಪಕ್ಷದ ಕಚೇರಿಯಲ್ಲಿ ಭಾವಪೂರ್ಣವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಟಿಪ್ಪು ಸುಲ್ತಾನ್ ರವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ರಾಜ್ಯ ಉಪಾಧ್ಯಕ್ಷ ಜಾಕೀರ್ ಹುಸೇನ್ ಅವರು ಮಾತನಾಡಿ, ಟಿಪ್ಪು ಸುಲ್ತಾನ್ ಧೈರ್ಯ, ದೇಶಪ್ರೇಮ ಹಾಗೂ ಸಾಮಾಜಿಕ ನ್ಯಾಯದ ಪ್ರತೀಕ. ಅವರ ತತ್ವಗಳು ಇಂದಿಗೂ ಸಮಾಜಕ್ಕೆ ಮಾರ್ಗದರ್ಶನ ನೀಡುತ್ತಿವೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ರಾಜ್ಯ ಸಹ ಸಂಯೋಜಕರಾದ ಕೆಟಿ ರಾಧಾಕೃಷ್ಣ, ರಾಜ್ಯ ಕಾರ್ಯದರ್ಶಿ ಜಾಕೀರ್ ಅಲಿಖಾನ್, ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಸಂಯೋಜಕರು ಗಂಗಾಧರ ಹಾಗೂ ಶಂಕರ್ ಬೆಟಗೆರೆ, ಜಿಲ್ಲಾ ಉಪಾಧ್ಯಕ್ಷ ಬಾಬು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪಿಕೆ ಮಂಜುನಾಥ್, ಜಿಲ್ಲಾ ಕಾರ್ಯದರ್ಶಿ ಬಕ್ಕಿ ಮಂಜುನಾಥ್, ಘಟಕ ಅಧ್ಯಕ್ಷ ಲೋಕವಳ್ಳಿ ರಮೇಶ್, ಕಾರ್ಯದರ್ಶಿ ಮಹೇಶ್, ಎಂಡಿ ಶಂಕರ್, ವಸಂತ್ ಮತ್ತು ಕುಮಾರ್ ಮತ್ತು ಸುರೇಶ್, ಧರ್ಮೇಶ್, ಹಮೀದ್, ಮಲ್ಲೇಶ್ ಮತ್ತು ಸತೀಶ್, ರಾಜೇಶ್, ದೊಡ್ಡಯ್ಯ ಮತ್ತು ಸುಮಿತ್ರಾ, ರಾಜು ಸೇರಿದಂತೆ ಹಲವಾರು ಜನರು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಬಕ್ಕಿ, ಮೂಡಿಗೆರೆ, NKS TV.
ಜನ್ಮದಿನ ಒಂದು ಆಚರಣೆ ಪ್ರತಿ ವರ್ಷ ಮಾಡ್ತಾ ಬಂದಿರುವಂಥದ್ದು. ಈ ವರ್ಷನೂ ಸಹ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರ ಬಿಎಸ್ಪಿ ವತಿಯಿಂದ ಏನು ಟಿಪ್ಪು ಸುಲ್ತಾನ್ ರವರ ಜಯಂತಿಯನ್ನು ಮಾಡ್ತಿದ್ದೀವಿ. ಇವತ್ತು ಏನು ಈ ದೇಶದ ಮಹಾಪುರುಷರಲ್ಲಿ ಬಹುಜನ್ ಸಮಾಜ ಪಕ್ಷ ಏನು ಐಕಾನ್ಗಳಾಗಿ ಇಟ್ಕೊಂಡಿರುವಂತ ಫುಲೆ, ಶಾಹು, ಪೆರಿಯಾರ್, ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ರವರ ಜೊತೆ ಹಜರತ್ ಟಿಪ್ಪು ಸುಲ್ತಾನ್ ರವರನ್ನು ಸಹ ಈ ಪಕ್ಷದ, ಈ ರಾಜ್ಯದ ಐಕಾನ್ ಆಗಿ ನಾವು ಎಲ್ಲ ನಮ್ಮ ಕಾರ್ಯಕ್ರಮಗಳಲ್ಲಿ ಹಾಕಿರುವಂಥದ್ದು ನಾವು ಕಾಣಬಲ್ಲ. ಮೈಸೂರು ಪ್ರಾಂತೀಯ ರಾಜರಾಗಿ, ಮೊಟ್ಟ ಮೊದಲ ಸ್ವತಂತ್ರ ಹೋರಾಟಗಾರರಾಗಿ, ಬ್ರಿಟಿಷರ ವಿರುದ್ಧ ಒಂದು ದೊಡ್ಡ ಕ್ರಾಂತಿಯ ಅಲೆಯನ್ನು ಏಳಿಸಿದಂತ ಹಜರತ್ ಟಿಪ್ಪು ಸುಲ್ತಾನ್ ರವರು ಏನು ಮಟ್ಟ ಟಿಪ್ಪು ಸುಲ್ತಾನ್ ರವರಿಗೆ ಸಲ್ತದೆ. ಮೊಟ್ಟ ಮೊದಲಿಗೆ ಜರ್ಮನಿಯಿಂದ ಮಿಷಿನ್ಗಳನ್ನು ತಂದು ಭಾರತದಲ್ಲಿ ಯಾವುದೇ ಇಂಡಸ್ಟ್ರಿ ಇಲ್ಲದಿರುವಂತಹ ಸಮಯದಲ್ಲಿ ಮೈಸೂರು ರಾಜ್ಯದಲ್ಲಿ ರೇಷ್ಮೆಯ ಒಂದು ಫ್ಯಾಕ್ಟರಿಯನ್ನು ಮಾಡಿ ಈ ರಾಜ್ಯದ ರೈತರಿಗೆ, ಈ ರಾಜ್ಯದ ಹಲವಾರು ಕೂಲಿ ಕಾರ್ಮಿಕರಿಗೆ ನೌಕರಿ ಮತ್ತು ಅವರಿಗೆ ಒಂದು ಉದ್ಯೋಗವನ್ನು ಕೊಟ್ಟ ಕೀರ್ತಿ ಯಾರಿಗಾದ್ರೂ ಕಂಡಿದ್ರೆ ಅದು ನಾವು ಹಜರತ್ ಟಿಪ್ಪು ಸುಲ್ತಾನ್ ಅವರಿಗೆ ಕಾಣಬಹುದು. ಈ ದೇಶದಲ್ಲಿ ಬ್ರಿಟಿಷ್ ಅವರು ಎರಡೇ ಜನಕ್ಕೆ ಹೆದರಿದ್ರು. ಒಂದು ಬಾಬಾ ಸಾಹೇಬರ ಜ್ಞಾನಕ್ಕಾಗಿ ಅವರು ಏನು ಅವರು ಏನು ಒಂದು ಶಿಕ್ಷಣದ ವಿದ್ಯುತ್ತನ್ನು ಹೊಂದಿದ್ರು, ಅವರು ಏನು ಒಂದು ಅವರು ಗೌರವ ಕೊಟ್ಟಿದ್ರೆ, ಇನ್ನೊಂದು ಟಿಪ್ಪು ಸುಲ್ತಾನ್ ರವರ ಖಡ್ಗಕ್ಕೆ ಅವರು ಮಾತ್ರ ಹೆದರಿದ್ರು. ಎರಡೇ ಜನ ಭಾರತದಲ್ಲಿ ಎರಡೇ ಜನರಿಗೆ ಮಾತ್ರ ಟಿಪ್ಪು ಏನು ಬ್ರಿಟಿಷ್ ಅವರು ಒಂದು ಹೆದರುತ್ತಿದ್ದಂದು ನಾವು ಕಾಣಬಹುದು. ಯಾಕಂದ್ರೆ 1799 ಮೇ 4ನೇ ತಾರೀಕಿಗೆ ಹಜರತ್ ಟಿಪ್ಪು ಸುಲ್ತಾನ್ ರವರು ಹುತಾತ್ಮರಾದರು, ಶಹೀದಾದರು. ಆ ದಿನ ಏನು ಲಂಡನ್ನಲ್ಲಿ ದೊಡ್ಡ ಸಭೆ ನಡೀತಿತ್ತು, ಲಂಡನ್ನಿನ ಒಂದು ಅವರ ಒಂದು ಸಂಸ್ಥಾನದಲ್ಲಿ. ಆವತ್ತು ಈ ಸುದ್ದಿ ಹಜರತ್ ಟಿಪ್ಪು ಸುಲ್ತಾನ್ ರವರು ಏನು ನಾವು ನಮ್ದೈತು ಅಂತ ಹೇಳಿ ಸಂತೋಷವನ್ನು ಆಚರಿಸಿದ್ದು ನಾವು ಕಾಣ್ಬೋದು. ಯಾಕಂದ್ರೆ 540 ಸಂಸ್ಥಾನಗಳ ರಾಜರನ್ನು ಅವತ್ತು ಅವರು ಹಲವಾರು ಏನು ಎರಡು ಸಂಸ್ಥಾನಗಳು ಮಾತ್ರ ಬಿಟ್ಟು, ಒಂದು ಮೈಸೂರು ಪ್ರಾಂತ್ಯ ಮತ್ತು ಪೇಶ್ವೆಗಳ ಒಂದು ಪ್ರಾಂತ್ಯ ಮಹಾರಾಷ್ಟ್ರವನ್ನು ಬಿಟ್ಟು ಎಲ್ಲ ಇಡೀ ಇಂಡಿಯಾ ನಮ್ದೈತೆ ಅಂತ ಹೇಳಿ ಘೋಷಣೆಯನ್ನು ಮಾಡಿದ್ರು. ಮತ್ತೆ ಅವತ್ತೇ ಏನು ಪೇಶ್ವೆಗಳ ಮಹಾರಾಜ ನಾನಾ ಫಡ್ನಾವಿಸ್ ರವರು ಟಿಪ್ಪು ಸುಲ್ತಾನ್ ರವರ ಹತ್ಯೆಯ ಒಂದು ಹುತಾತ್ಮ.